ವಿದ್ಯಾರ್ಥಿಗಳೇ ನಮಸ್ತೆ. ಈಗಾಗಲೇ RRB NTPC CBT 1 exam date ಅನ್ನ ಅನೌನ್ಸ್ ಆಗಿರೋದನ್ನ ತಾವೆಲ್ಲ ಗಮನಿಸಿದ್ರಿ. ಇದೇ ನೆಕ್ಸ್ಟ್ ಜೂನ್ 5ರಿಂದ ಜೂನ್ 23ರವರೆಗೆ ಗ್ರಾಜುಯೇಟ್ ಲೆವೆಲ್ NTPC ಎಕ್ಸಾಮ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಹಾಗಾದ್ರೆ ಕೇವಲ 20-25 ಡೇಸ್ ಒಂದು ಪ್ರೋಗ್ರಾಮ್ ಯಾವ ತರ ಇರಬೇಕು, ಕನ್ನಡ ಮೀಡಿಯಂದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ರೈಲ್ವೆ ಎಕ್ಸಾಮ್ಗಳಿಗೆ ಯಾವ ತರ ಪ್ರಿಪೇರ್ ಆಗಬೇಕು ಮತ್ತು ಪ್ರಾಪರ್ ಆಗಿರ್ತಕ್ಕಂಥ ಸ್ಟಡಿ ಮೆಟೀರಿಯಲ್ಗಳೇನು, ಸಿಲೆಬಸ್ ಯಾವ ತರ ಇರ್ತದೆ, ಬುಕ್ಸ್ಗಳು ಯಾವ ತರ ಇರ್ತವೆ, ಯಾವ ತರ ನೀವು ಅದನ್ನು ಪ್ರಿಪೇರ್ ಆದ್ರೆ ಇಂಥ ಎಕ್ಸಾಮ್ ಅನ್ನ CBT 1 exam ಅನ್ನ ಕ್ಲಿಯರ್ ಮಾಡಬಹುದು ಅನ್ನೋದನ್ನ ನಾನು ಇವತ್ತು ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಜೂನ್ 5ರಿಂದ ಜೂನ್ 23ರವರೆಗೆ RRB NTPC ಎಕ್ಸಾಮ್ಗಳು ಡಿಗ್ರಿ ಗ್ರಾಜುಯೇಟ್ ಲೆವೆಲ್ ಎಕ್ಸಾಮ್ಗಳು ಇಲ್ಲಿ ಸ್ಟಾರ್ಟ್ ಆಗ್ತಾ ಇದಾವೆ. ಸೊ ಅದಕ್ಕೆ ಕನ್ನಡ ಮೀಡಿಯಂದಲ್ಲಿ ಇರ್ತಕ್ಕಂಥ ಬೆಸ್ಟ್ ಬುಕ್ಸ್ಗಳು ಯಾವ ಇದಾವೆ, ಆಮೇಲೆ ಗ್ರೂಪ್ ಡಿ ಎಕ್ಸಾಮ್ ಅನ್ನ ಮೋಸ್ಟ್ಲಿ ಯಾವ ಡೇಟ್ಗೆ ಕಂಡಕ್ಟ್ ಮಾಡ್ಬೋದು, ಎಕ್ಸಾಮ್ ಪ್ರಿಪರೇಷನ್ ಯಾವ ತರ ಇರ್ತದೆ, ಯಾವ ಟಾಪಿಕ್ ಮೇಲೆ ಹೆಚ್ಚು ಫೋಕಸ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ ಜೊತೆಯಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. RRB NTPC exam date ಅನ್ನ ಅನೌನ್ಸ್ ಆಗಿರುವಂತಹ ಒಂದು ನೋಟಿಸ್ ನಿನ್ನೆ ದಿನ ಬಂದಿರೋದನ್ನ ನಾವು ಗಮನಿಸಿದೀವಿ. ಇಲ್ಲಿ RRB graduate level NTPC graduate level exam CN 5 2024 ಗೆ ನೋಟಿಫಿಕೇಶನ್ ಆಗಿರೋದು. ಗ್ರಾಜುಯೇಟ್ ಲೆವೆಲ್ ಎಕ್ಸಾಮ್ ಜೂನ್ 5ರಿಂದ ಜೂನ್ 23ರವರೆಗೆ ಎಕ್ಸಾಮ್ಗಳು ಕಂಡಕ್ಟ್ ಆಗ್ತವೆ. ನಿಮ್ಮ ಎಕ್ಸಾಮ್ ಡೇಟು ಮತ್ತು ನಿಮ್ಮ ಎಕ್ಸಾಮ್ ಸೆಂಟರ್ ಯಾವ ಒಂದು ಸೆಂಟರ್ ಅಲ್ಲಿ ಅಲಾಟ್ಮೆಂಟ್ ಆಗಿದೆ ಅನ್ನೋದು RRB website ಅಲ್ಲಿ ನೀವು ಯಾವ ಒಂದು ಬೋರ್ಡ್ಗೆ ಹಾಕಿದ್ರಿ RRB website ಅಲ್ಲಿ ಅದು ಡಿಸ್ಪ್ಲೇ ಆಗ್ತದೆ. ಆದ್ರೆ ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗೋದು ಪರೀಕ್ಷೆ 4 ದಿನಗಳ ಮುಂಚಿತವಾಗಿ ನಿಮ್ಮ ಹಾಲ್ ಟಿಕೆಟ್ಗಳು ನೀವು ಡೌನ್ಲೋಡ್ ಮಾಡಬಹುದು. ಬಟ್ 10 ಡೇಸ್ ಮೊದಲೇ ನೀವೇನ್ ಮಾಡ್ಬೋದು ಅಂತಂದ್ರೆ ನಿಮ್ಮ ಒಂದು ಎಕ್ಸಾಮ್ ಸೆಂಟರ್ ಯಾವುದು, ಎಕ್ಸಾಮ್ ಡೇಟ್ ಯಾವ್ದು ಅನ್ನೋದನ್ನ ನೀವು ಚೆಕ್ ಮಾಡಬಹುದು RRB ವೆಬ್ಸೈಟ್ಗೆ ಹೋಗಿ. ಸೊ ಈಗಾಗಲೇ ನೋಟಿಫಿಕೇಶನ್ ಕ್ಲಿಯರ್ ಆಗಿ ಹೇಳಿದ್ದಾರೆ. The link of viewing the exam city and date, downloading and travelling authority of SC ST candidate will made live 10 days prior of the exam date. ಅಂದ್ರೆ ಎಕ್ಸಾಮ್ ಡೇಟ್ the 10 ದಿನಗಳ ಮೊದಲು ನಿಮ್ಗೆ ಏನಾಗ್ತಂದ್ರೆ ಆ ಒಂದು ಲಿಂಕ್ ಏನಾಗ್ತದೆ, ಓಪನ್ ಆಗ್ತದೆ. SC ST ಅವರಿಗೆ ಫ್ರೀ ಟ್ರಾವೆಲಿಂಗ್ ಆಗಿರ್ತಕ್ಕಂಥದ್ದಾಗಿರ್ಬೋದು. ಸೊ ಇದೆಲ್ಲ ಎಕ್ಸಾಮ್ ಡೇಟ್ ಅನೌನ್ಸ್ ಆಗ್ತದೆ. ಸೊ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ತಾವು ಅದನ್ನ ನೋಡ್ಬೋದು, ಡಿಸ್ಪ್ಲೇ ಆಗ್ತದೆ. ಆಮೇಲೆ ನಿಮ್ಮ ಎಕ್ಸಾಮ್ ಹಾಲ್ ಟಿಕೆಟ್ ಡೌನ್ಲೋಡ್ ಆಗೋದು, downloading of e call letter will start 4 days prior to exam date mentioned in exam city and date intimation link ಅಂತ ಹೇಳಿ ನಿಮ್ಮ ಒಂದು ಮೇಲ್ಗೆ ಮತ್ತು ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಲಿಂಕ್ ಬಂದಿರ್ತದೆ. ಅಥವಾ ನೀವು ಆಯಾ RRB ಗಳಿಗೆ ನೀವು ಯಾವ RRB exam apply ಮಾಡಿದಿರಿ, RRB ಅಲ್ಲಿ ಹೋಗಿ ನಿಮ್ಮ ಒಂದು ಹಾಲ್ ಟಿಕೆಟ್ ಅನ್ನ ನಿಮ್ಮ ಎಕ್ಸಾಮ್ ಡೇಟ್ ಏನಿದೆ ಆಲ್ರೆಡಿ ಮೊದಲೇ 10 ಡೇಸ್ ಮೊದಲೇ ಏನಾಗಿರ್ತದ ಅನೌನ್ಸ್ಮೆಂಟ್ ಆಗಿರ್ತದೆ. ಯಾವ ಸಿಟಿಯಲ್ಲಿ ನಿಮ್ಮ ಎಕ್ಸಾಮ್ ಇದೆ, ಯಾವ ಡೇಟ್ಗೆ ಎಕ್ಸಾಮ್ ಇದೆ, ಯಾವ ಶಿಫ್ಟ್ಗೆ ಎಕ್ಸಾಮ್ ಇದೆ, ಅದು ನೀವು ಮೊದಲು ನೋಟ್ ಡೌನ್ ಮಾಡ್ಕೋಬೇಕು. ಯಾವ ಡೇಟ್ಗೆ ನಿಮ್ಮ ಎಕ್ಸಾಮ್ ಇರ್ತದೆ. ಫಾರ್ ಎಕ್ಸಾಂಪಲ್ ಜೂನ್ 30 ನಿಮ್ಮ ಎಕ್ಸಾಮ್ ಡೇಟ್ ಐತಿ ಅಂತ ಇಟ್ಕೊ, ಜೂನ್ 20ಗೆ ನಿಮ್ಮ ಎಕ್ಸಾಮ್ ಡೇಟ್ ಐತೆ ಅಂದ್ರೆ ಜೂನ್ 16 ಇಂದ ನಿಮ್ದು ಏನಾಗುತ್ತೆ ಅಂದ್ರೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತದೆ. ಬಟ್ 10 ಡೇಸ್ ಮೊದಲೇ ಏನಾಗಿರುತ್ತೆ ಅಂದ್ರೆ ನಿಮ್ಮ ಎಕ್ಸಾಮ್ ಸೆಂಟರ್ ಯಾವುದು, ಆಮೇಲೆ ಸಿಟಿ ಯಾವುದು, ಆಮೇಲೆ ನಿಮ್ಮ ಯಾವ ಶಿಫ್ಟ್ ಅಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗ್ತಾ ಇದೆ ಅನ್ನೋದು ಇಲ್ಲಿ ಅನೌನ್ಸ್ ಮಾಡಿರ್ತಾರೆ. ಇದನ್ನ ಸರಿಯಾಗಿ ನೋಡ್ಕೊಡ್ರಿ. 4 ದಿನ ಮೊದಲು ನೀವೇನ್ ಮಾಡ್ಬೋದು, ಎಕ್ಸಾಮ್ ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಈ RRB NTPC exam ಅನ್ನ ಯಾವ ತರ ಪ್ರಿಪೇರ್ ಆಗ್ಬೇಕು? ಬಹಳಷ್ಟು ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಎಕ್ಸಾಮ್ ಅಪ್ಲಿಕೇಶನ್ ಹಾಕಿರ್ತಾರೆ, ಬಟ್ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಪ್ರಿಪರೇಷನ್ ಮಾಡ್ಲಿಕ್ಕೆ ಅವರಿಗೆ ಪ್ರಾಪರ್ ಆಗಿರ್ತಕ್ಕಂಥ ಸ್ಟಡಿ ಮೆಟೀರಿಯಲ್ಗಳು ಇರೋದಿಲ್ಲ. ಸೊ ಅಂಡರ್ ಗ್ರಾಜುಯೇಟ್ ಎಕ್ಸಾಮ್ ಅನ್ನ ನಾವು ನೋಡೋದಾದ್ರೆ ಆಲ್ರೆಡಿ ನಿಮ್ಮ ಪ್ರಶ್ನೆ ಇದೆ, NTPC under graduate ಅಂದ್ರೆ PUC ಮೇಲೆ ಏನು NTPC non technical post ಗಳಿದಾವೆ, ಸೊ ಅವುಗಳ ಎಕ್ಸಾಮ್ ಡೇಟ್ ಯಾವುದು? ಈಗ graduate level exam date announce ಆಗಿದೆ. ಸೊ ಇದು ಜೂನ್ 23 ವರೆಗೆ ಇದು ಎಕ್ಸಾಮ್ ಕಂಡಕ್ಟ್ ಆಗ್ತಾ ಇರೋದ್ರಿಂದ ಮೋಸ್ಟ್ಲಿ ಇದರ ಒಂದು ಎಕ್ಸಾಮ್ ಯಾವುದು ಅಂಡರ್ ಗ್ರಾಜುಯೇಟ್ ಆರ್ PUC ಮೇಲೆ ಕೇಳಿರ್ತಕ್ಕಂಥ ಒಂದು ಎಕ್ಸಾಮ್ ಡೇಟ್ ಏನಾಗಿರ್ತದೆ ಅಂತಂದ್ರೆ ಮೋಸ್ಟ್ಲಿ ಜುಲೈ ಫಸ್ಟ್ ವೀಕ್ ಅಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಜುಲೈ ಫಸ್ಟ್ ವೀಕ್ ಇಂದ July last week or August first week ವರೆಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿದೆ. ಜುಲೈ ಲಾಸ್ಟ್ ವೀಕ್ ಅನ್ನೋದ್ರೊಳಗೆ ಎಕ್ಸಾಮ್ ಮುಗೀತದೆ. ಅಂದ್ರೆ ಜುಲೈದಲ್ಲಿ under graduate level NTPC exam ಗಳನ್ನ ಕಂಡಕ್ಟ್ ಮಾಡ್ತಾರೆ. ಹಾಗಾದ್ರೆ RRB Group D exam date ಯಾವುದು, ಮೋಸ್ಟ್ಲಿ ಯಾವ ಒಂದು ಟೆಂಟೇಟಿವ್ ಡೇಟ್ ಇರಬಹುದು ಅನ್ನೋದನ್ನ ನಾನು ನಿಮ್ ಜೊತೆಯಲ್ಲಿ ಡಿಸ್ಕಷನ್ ಮಾಡ್ತೀನಿ. ಸೊ ಅದರವರೆಗೆ ನೆಕ್ಸ್ಟ್ ನಾವು ನೋಡೋಣ. RRB NTPC already ನೀವು ನೋಟಿಫಿಕೇಶನ್ ಅಲ್ಲಿ ನೋಡಿರ್ತೀರಿ. ಇನ್ನೊಂದ್ಸಲ ಅದರ ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇರ್ತದೆ ನಿಮ್ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ GK general knowledge ಮೇಲೆ ಏನಾಗಿರುತ್ತೆ ಅಂದ್ರೆ 40 ಕ್ವಶನ್ ಇರ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾರ್ಟ್. ಇದು ಸ್ಟಾಟಿಕ್ GK ಜೊತೆ geography, economics, political science, history ಹಾಗೂ ಇತರ ಎಲ್ಲ ಸಬ್ಜೆಕ್ಟ್ಗಳ ಜೊತೆಗೆ ಕರೆಂಟ್ ಅಫೇರ್ಸ್ ಅನ್ನ ತಾವು ಓದ್ಬೇಕು. ಅಂದಾಗ ಮಾತ್ರ 40 ಮಾರ್ಕ್ಸ್ ನಿಮ್ಗೆ ಏನಾಗ್ತದೆ ಅಂದ್ರೆ ಇಲ್ಲಿ GK cover ಆಗ್ತದೆ. ಇವೆಲ್ಲ ಮಾಡರೇಟ್ ಲೆವೆಲ್ ಮತ್ತು ಈಸಿ ಲೆವೆಲ್ ಆಗಿರ್ತಕ್ಕಂಥ ಡೈರೆಕ್ಟ್ ಕ್ವಶನ್ಗಳು ಇಲ್ಲಿ ಕೇಳಲಾಗ್ತದೆ. ಸೊ ಈಗಾಗಲೇ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ವೈಸ್ ನಾನು GK class ಅನ್ನ ಮಾಡಿದ್ದೇನೆ. ಸೊ ಮ್ಯಾಥ್ಸ್ ಅಲ್ಲಿ ಟೋಟಲ್ 30 ಕ್ವಶನ್ ಇರ್ತದೆ. 30 ಮೇ ಒಂದು MCQಗಳು ಇರ್ತವೆ. 30 ಕ್ವಶನ್ 30 ಮಾರ್ಕ್ಸ್ ಇರ್ತದೆ. ಆಮೇಲೆ ರೀಸನಿಂಗ್ 30 ಕ್ವಶನ್ 30 ಮಾರ್ಕ್ಸ್ ಇರ್ತದೆ. ಟೋಟಲ್ 100 ಕ್ವಶನ್ಗೆ ಸೊ 100 ಮಾರ್ಕ್ಸ್ ಇರ್ತದೆ. ಸೊ ಟೋಟಲ್ ಟೈಮ್ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಟೈಮ್ ಏನಾಗಿರ್ತದೆ ಅಂದ್ರೆ 90 ಮಿನಿಟ್ಸ್ ಇರ್ತದೆ. ಸೊ ಈ 90 ಮಿನಿಟ್ಸ್ ಅಲ್ಲಿ 100 ಕ್ವಶನ್ ಅನ್ನ ನೀವು ಇಲ್ಲಿ ಅಟೆಂಡ್ ಮಾಡಬೇಕು. ಇದ್ರಾಗ ಪ್ರಿಲಿಮ್ಸ್ ಪಾಸ್ ಆಗಿರೋರಿಗೆ, CBT 1 pass ಆಗಿರೋರಿಗೆ CBT 2 exam conduct ಮಾಡ್ತದೆ. ಮತ್ತೆ ಕ್ವಶನ್ಗಳು ಅವೇ ಇರ್ತಾವ, ಬಟ್ ಸ್ಕ್ರೀನಿಂಗ್ ಆಗಿರ್ತದೆ. ಸೊ ಇಲ್ಲಿ ಏನಾಗಿರ್ತದೆ ಅಂದ್ರೆ GK ದಲ್ಲಿ ನಿಮ್ಗೆ 50 ಕ್ವಶನ್ ಇರ್ತಾವ, ಮ್ಯಾಥ್ಸ್ ಅಲ್ಲಿ 35 ಕ್ವಶನ್ ಇರ್ತದೆ. ಆಮೇಲೆ GK current affairs, sorry, reasoning and logical reasoning ಅಲ್ಲಿ ನಿಮ್ಗೆ 35 ಕ್ವಶನ್ ಇರ್ತದೆ. ಇಲ್ಲಿ ನೀವು ಮನಸ್ಸು ಮಾಡಿದ್ರೆ 35ಗೆ 35 ಮಾರ್ಕ್ಸ್ ತೆಗಿಬಹುದು.
ಆಮೇಲೆ ನಿಮ್ಮ ಮ್ಯಾಥ್ಸ್ ಅಲ್ಲಿ ಅಟ್ಲೀಸ್ಟ್ 25+ ನೀವು ಮಾರ್ಕ್ಸ್ ಅನ್ನ ತೆಗಿಲಿಕ್ಕೆ ಚಾನ್ಸ್ ಇರ್ತದೆ. ಸೊ GK ನಿಮ್ದು ಸ್ಟ್ರಾಂಗ್. ಯಾಕೆ ಮೇನ್ ಇಂಪಾರ್ಟೆಂಟ್ ಸ್ಕೋರಿಂಗ್ ಏರಿಯಾ ಅಂದ್ರೆ ನಿಮ್ಗೆ GK. So GK ಮೇಲೆ ನೀವು history, geography, economics, political science, current affairs ಜೊತೆಗೆ ಸ್ಟ್ಯಾಟಿಕ್ GK ನೋಡ್ಬೇಕು. ಇಲ್ಲಿ ನೀವು ಕನಿಷ್ಠ ಅಂದ್ರೂ 35+ ಆದ್ರೂ ನೀವು ಫಸ್ಟ್ ಸ್ಕೋರ್ ಅನ್ನ ಮಾಡಬಹುದು. ಸೊ ಒನ್ ಮಂತ್ ಆದ್ರೂ ಓದ್ಲಿಕ್ಕೆ ನಿಮ್ಗೆ ಬಹಳಷ್ಟು ಜನರಿಗೆ ಟೈಮ್ ಇದೆ. ಸೊ ಹಂಗಾಗಿ ಇವತ್ತಿನಿಂದ ಸಿಸ್ಟಮೆಟಿಕ್ ಆಗಿ ಒಳ್ಳೆ ಬುಕ್ಸ್ ಅನ್ನ ತೆಗೆದುಕೊಂಡು ನೀವು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ರೆ ಇಂಥ ಎಕ್ಸಾಮ್ ಅನ್ನ ನೀವು ನೋಡಬಹುದು. ನೆಕ್ಸ್ಟ್, ಸೊ ಇದಕ್ಕೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ಗಳು ಯಾವಿದಾವೆ ನೋಡ್ರಿ. General intelligence and reasoning ಅಲ್ಲಿ ಯಾವ ಟಾಪಿಕ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತ ಟಾಪಿಕ್ಸ್ ಇದಾವೆ ನೋಡೋಣ. ಈಗ ಸಾದೃಶ್ಯಗಳು ಅಂತ ಇರ್ತವೆ, ಎನಾಲಜಿ ಅಂತ ಇರ್ತದೆ. So analogy, number, alphabet test, ಆಮೇಲೆ coding and decoding, so maths calculation, arithmetic related ಆಗಿರ್ತಕ್ಕಂಥ ರೀಸನಿಂಗ್ ಕ್ವಶನ್ಸ್, ಹೋಲಿಕೆಗಳು, ವ್ಯತ್ಯಾಸಗಳು, ಸಂಬಂಧಗಳು, ಸಹಸಂಬಂಧ ಪರೀಕ್ಷೆ, ವಿಶ್ಲೇಷಣಾತ್ಮಕ ತಾರ್ಕಿಕ ಪರೀಕ್ಷೆ, ಸಿಲಾಜಿಸಮ್ ಮೇಲೆ ಇರ್ತದ, ಜಂಬ್ಲಿಂಗ್ ಇರ್ತದ, when diagram ಇರ್ತದ, ಪಜಲ್ ಇರ್ತದ, ಡೇಟಾ ಇಂಟರ್ಪ್ರಿಟೇಷನ್ ಇರ್ತದ, ಹೇಳಿಕೆ ತೀರ್ಮಾನಗಳು ಇರ್ತವೆ, ನಿರ್ಧಾರ ತೆಗೆದುಕೊಳ್ಳೋದಿರ್ತದ, ನಕ್ಷೆಗಳು ಇರ್ತಾವ, ಸೊ ಪ್ಯಾರಾಗ್ರಾಫ್ಗಳು ಇರ್ತಾವ. ಸೊ ಈ ತರ ನೀವು ರೀಸನಿಂಗ್ ಇಲ್ಲಿ ಸಿಸ್ಟಮೆಟಿಕ್ ಆಗಿರ್ತಕ್ಕಂತ ಈ ಒಂದು ಸಿಲೆಬಸ್ ವೈಸ್ ನೀವು ಆಲ್ರೆಡಿ ಕನ್ನಡ ಮೀಡಿಯಂದಲ್ಲಿ ಒಂದು ಬುಕ್ ಇದೆ, ತಾವೆಲ್ಲ ಈಗೆಲ್ಲ ಕರ್ನಾಟಕದ ವಿದ್ಯಾರ್ಥಿಗಳು ರೈಲ್ವೆ ಎಕ್ಸಾಮ್ ಓದ್ತಾ ಇದ್ದವರು ಓದ್ತಾ ಇದ್ದೀರಿ. ಸೊ ಹಾಗಾಗಿ ಆ ಬುಕ್ಸ್ ಅನ್ನ ತೆಗೆದುಕೊಂಡು ನೀವು ಒಂದು 30 ಡೇಸ್ ಅನ್ನ ಪ್ಲಾನ್ ಅನ್ನ ಹಾಕಿ ಕೇವಲ 30 ದಿನದಲ್ಲಿ ನೀವು 30ಕ್ಕೆ 30 ಪ್ರಿಲಿಮ್ಸ್ CBT 1 ಅಲ್ಲಿ ನೀವು ಸ್ಕೋರ್ ಮಾಡಬಹುದು. 35ಗೆ 35 ನೀವು ಏನ್ ಮಾಡಬಹುದು, CBT 2 ದಲ್ಲಿ ನೀವು ಸ್ಕೋರ್ ಮಾಡಬಹುದು. ಸೊ ಫೈನಲಿ ನಿಮ್ದು CBT 2 ದಲ್ಲಿ ಏನ್ ಸ್ಕೋರ್ ಮಾಡಿರ್ತೀರಿ ಅದೇ ನಿಮ್ಮ ಸೆಲೆಕ್ಷನ್ ಗೆ ಕೌಂಟ್ ಆಗ್ತಕ್ಕಂತ ಮಾರ್ಕ್ಸ್ ಆಗಿರ್ತದೆ. CBT 1 only eligible ಆಗಿರ್ತಕ್ಕಂತ ಸ್ಕೋರ್ ಆಗಿರ್ತದೆ, ರೈಟ್ ರೀ. ಸೊ ಈಗ GK ದಲ್ಲಿ ಏನ್ ಓದ್ಬೇಕು? GK ದಲ್ಲಿ ನಾವು ನೋಡೋದಾದ್ರೆ so national international current affairs, sports, ಅದಕ್ಕೆ related terms and persons, then art and culture, ಭಾರತೀಯ ಸಾಹಿತ್ಯ, ಸ್ಮಾರಕಗಳು ಮತ್ತು ಸ್ಥಳಗಳಾಗಿರ್ಬೋದು, ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜೀವ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಾಗಿರ್ಬೋದು, ಭಾರತ ಇತಿಹಾಸ, ಸ್ವಾತಂತ್ರ್ಯ ಹೋರಾಟ ಆಗಿರ್ಬೋದು, ಭಾರತದ ಪ್ರಪಂಚದ ಭೂಗೋಳಶಾಸ್ತ್ರ, ಆರ್ಥಿಕ ಭೂಗೋಳಶಾಸ್ತ್ರ, ಸಾಮಾಜಿಕ ಭೂಗೋಳಶಾಸ್ತ್ರವನ್ನು ನೋಡ್ಬೋದು, ಭಾರತೀಯ ರಾಜಕೀಯ ವ್ಯವಸ್ಥೆ ಪೊಲಿಟಿಕಲ್ ಸೈನ್ಸ್ ಮೇಲೆ ನೋಡ್ಬೋದು, ಭಾರತೀಯ ಬಾಹ್ಯಾಕಾಶ ಮತ್ತು ಸೈನ್ಸ್ ಅಂಡ್ ಟೆಕ್ನಾಲಜಿ ರಿಲೇಟೆಡ್ ಆಗಿರ್ತಕ್ಕಂಥ 4 to 5 questions ಬರ್ತವೆ. ಸೊ ಇನ್ನ ವಿಶ್ವಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಬಗ್ಗೆ ಕ್ವಶನ್ ಬರ್ಬೋದು, ಭಾರತ ಮತ್ತು ಜಗತ್ತಿನ ದೇಶಗಳೊಂದಿಗೆ ಹೊಂದಿರತಕ್ಕಂತ ಸಂಬಂಧಗಳಾಗಿರ್ಬೋದು, ಜನರಲ್ ಕಂಪ್ಯೂಟರ್ ಅವೇರ್ನೆಸ್ ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು 2-3 ಮಾರ್ಕ್ಸ್ ಗಳು ಇರ್ತವೆ. ಈ ಸಿಲೆಬಸ್ ವೈಸ್ ನೀವು ಪ್ರಿಪೇರ್ ಆಗಿದ್ರಿ ಅಂತಂದ್ರೆ NTPC exam ಅನ್ನ ಸಿಸ್ಟಮೆಟಿಕ್ ಆಗಿ ನೀವು ಬರೆದು CBT 1 ಅನ್ನ ಕ್ಲಿಯರ್ ಮಾಡ್ಕೋಬಹುದು. CBT 2 ಗೆ ನಿಮಗೆ ಮತ್ತೆ ಇನ್ನೂ ಟೈಮ್ ಇರ್ತದೆ. ಬಟ್ ಈ ಸತಿ ನೀವು ಫೋಕಸ್ ಮಾಡೋದು ಏನಂತಂದ್ರೆ ಟಾಪ್ ಸ್ಕೋರ್ ನಿಮ್ಗೆ ಕೌಂಟ್ ಆಗೋದಿಲ್ಲ ಇಲ್ಲಿ. ಓನ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಸೆಕ್ಷನಲ್ ಅನ್ನ ಸಾರಿ ಈ ಒಂದು ಎಲಿಜಿಬಲ್ ಒಂದು ಕ್ರೈಟೇರಿಯಾನು ನೀವು ಫುಲ್ಫಿಲ್ ಮಾಡ್ಬೇಕು. ಸೊ ಅದಕ್ಕಾಗಿ ಇಲ್ಲಿ ನೀವು CBT 1 exam ಏನ್ ಪ್ರಿಪೇರ್ ಆಗಿರ್ತೀರಿ ಅದೇ ಪ್ಯಾಟರ್ನ್, ಅದೇ ವೆರೈಟಿ ಆಫ್ ಕ್ವಶನ್ಗಳು CBT 2 ದಲ್ಲಿನೂ ಇರ್ತದೆ. ಬಟ್ ಈ ಸತಿ ಹೆಚ್ಚು ಫೋಕಸ್ ಮಾಡೋದು ಎದಕ್ಕಂತಂದ್ರೆ ನೀವು ಕ್ವಾಲಿಫೈ ಆಗ್ಬೇಕು. CBT 2ಗೆ ಕ್ವಾಲಿಫೈ ಆಗುವಂತ ಸ್ಕೋರ್ ಆದ್ರೂ ನೀವು ಮಾಡ್ಬೇಕು. ಬಟ್ ಇಲ್ಲಿ CBT 1 ಅಲ್ಲಿ ಮಾಡಿರ್ತಕ್ಕಂಥ ಸ್ಕೋರು ನಿಮ್ಮ ಅಪಾಯಿಂಟ್ಮೆಂಟ್ ಗೆ ಕೌಂಟ್ ಆಗೋದಿಲ್ಲ. ಓನ್ಲಿ CBT 2 ದಲ್ಲಿ ನೀವು ಏನ್ ಸ್ಕೋರ್ ಮಾಡಿರ್ತೀರಿ ಅದು ನಿಮ್ಮ ಅಪಾಯಿಂಟ್ ಗೆ ಕೌಂಟ್ ಆಗ್ತದೆ. ರೈಟ್ ರೀ? Okay, next. So ಈಗ ಮ್ಯಾಥ್ಸ್ ಅಲ್ಲಿ ನಾವು ನೋಡೋದಾದ್ರೆ, ಸೊ ನಂಬರ್ ಸಿಸ್ಟಮ್ ಆಗಿರ್ಬೋದು, ದಶಮಾಂಶ ಆಗಿರ್ಬೋದು, ಭಿನ್ನರಾಶಿ ಆಗಿರ್ಬೋದು, LCM HCF ಆಗಿರ್ಬೋದು, ಅನುಪಾತ ಸಮಾನುಪಾತ ಆಗಿರ್ಬೋದು, ಶೇಕಡಾ ಕ್ರಮ ಆಗಿರ್ಬೋದು, ಮಾಪನ ಆಗಿರ್ಬೋದು, ಸಮಯ ಕೆಲಸ, ಸಮಯ ದೂರ, ಸರಳ ಬಡ್ಡಿ, ಆಮೇಲೆ ಚಕ್ರ ಬಡ್ಡಿ ಆಗಿರ್ಬೋದು, ಲಾಭ ನಷ್ಟ, ಸೊ ಬೇಸಿಕ್ ಕ್ಯಾಲ್ಕುಲೇಷನ್ ಆಗಿರ್ಬೋದು, ರೇಖಾಗಣಿತ ಆಗಿರ್ಬೋದು, ಸೊ ಈ ತರ ನಂಬರ್ ಸಿಸ್ಟಮ್ ಆಗಿರ್ಬೋದು. ಇದು ನಮ್ಮ ಜನರಲ್ ಮ್ಯಾಥ್ಸ್ ಪುಸ್ತಕ ಇದೆ. ಜನರಲ್ ಮ್ಯಾಥ್ಸ್ ಪುಸ್ತಕದಲ್ಲಿ ಏನೇನ್ ಸಿಲೆಬಸ್ ಕೊಟ್ಟಿದೀವಿ, ಕಂಪ್ಲೀಟ್ ಸಿಲೆಬಸ್ ಇದರಲ್ಲಿ ಕವರ್ ಆಗಿದೆ. ಪೂರ್ತಿ ಕನ್ನಡ ಮೀಡಿಯಂದಲ್ಲಿ ಬೇಸಿಕ್ ಇಂದ ನಾವು ಇದನ್ನ ಎಕ್ಸ್ಪ್ಲೇನ್ ಮಾಡಿದೀವಿ. ಪ್ರತಿಯೊಂದು ವಿಡಿಯೋ ಮೇಲೆ QR code ಇರುತ್ತೆ. ಜಸ್ಟ್ QR code ಅನ್ನು ನಿಮ್ಮ ಮೊಬೈಲ್ ಇಂದ ಸ್ಕ್ಯಾನ್ ಮಾಡಿದ್ರೆ ಇದರ ವಿಡಿಯೋ ಬರುತ್ತೆ. ಅದರದೆಲ್ಲ ಬೇಸಿಕ್ ಐನ ತಿಳ್ಕೊಂಡು ನೀವೇನ್ ಮಾಡ್ಬೋದು, ಪ್ರಾಬ್ಲಮ್ಸ್ ಅನ್ನು ಸಾಲ್ವ್ ಮಾಡಬಹುದು. ಹಿಂದೆ ಪ್ರೀವಿಯಸ್ ಇಯರ್ ಕ್ವಶನ್ ಗಳನ್ನು ಕೊಟ್ಟಿದ್ದೀವಿ. ಸೊ ಆ ಕ್ವಶನ್ ಗಳನ್ನು ನೀವು ಸಾಲ್ವ್ ಮಾಡ್ತಾ ಸೆಲ್ಫ್ ಸ್ಟಡಿ ಮಾಡಬಹುದು. ಆ ಒಂದು ಫೆಸಿಲಿಟಿಯನ್ನು ನಾವು ಇದರಲ್ಲಿ ಒದಗಿಸಿಕೊಟ್ಟಿದ್ದೀವಿ. ಕನ್ನಡ ಮೀಡಿಯಂದಲ್ಲಿ ಮ್ಯಾಥ್ಸ್ 100% ಸಿಲೆಬಸ್ ಇರ್ತಕ್ಕಂಥ ರೈಲ್ವೆ, SSC ಇತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ಫುಲ್ ಆಗ್ತಕ್ಕಂಥ ಪುಸ್ತಕ ಇದಾಗಿದೆ. ಈಗಾಗಲೇ ನಾನು ಮೆಂಟಲ್ ಎಬಿಲಿಟಿ ಡಿಸ್ಕಷನ್ ಮಾಡಿದೆ. ಮೆಂಟಲ್ ಎಬಿಲಿಟಿ ಮೇಲೆ ನಾವು ನೋಡೋದಾದ್ರೆ ಇಲ್ಲೇನ್ ಸಿಲೆಬಸ್ ಇದೆ ಅದಕ್ಕಿಂತ ಹೆಚ್ಚು ಸಿಲೆಬಸ್ CBT 1, CBT 2 ಎಲ್ಲ ಎಕ್ಸಾಮ್ಗೆ ಯೂಸ್ ಆಗ್ತಕ್ಕಂಥ ನೋಟ್ಸ್ಗಳು ಇದರಲ್ಲಿ ಇರೋದ್ರಿಂದ, ಪ್ರತಿಯೊಂದು ಟಾಪಿಕ್ ಮೇಲೆ ವಿಡಿಯೋಸ್ಗಳು ಇರೋದ್ರಿಂದ ನೀವು 30 ಡೇಸ್ ಪ್ಲಾನ್ ಅನ್ನು ಆಲ್ರೆಡಿ ನಾನು ಯೂಟ್ಯೂಬ್ ಅಲ್ಲಿ ಹಾಕಿಕೊಟ್ಟಿದ್ದೀನಿ. ಸೊ ಅದನ್ನ ನೋಡಿ ಇದರ ಪ್ರಿಪರೇಷನ್ ಮಾಡಬಹುದು. ಇದರ ಜೊತೆಗೆ GK ಓದ್ಲಿಕ್ಕೆ ಆಲ್ರೆಡಿ ನಾವು ನೋಟ್ಸ್ ಅನ್ನ ಆಸ್ ಪರ್ ಸಿಲೆಬಸ್ ನಾವ್ ಇಲ್ಲಿ ಏನ್ ಹೇಳಿದೀವಿ ಈ ನೋಟ್ಸ್ ಅನ್ನ ರೆಡಿ ಮಾಡಿದೀವಿ, ನೋಟ್ಸ್ ತಗೋಬಹುದು. ಆಮೇಲೆ ಜನರಲ್ ಸೈನ್ಸ್ ಇದೆ. ಸೊ ಅಷ್ಟು ಪ್ಯಾಕೇಜ್ ಅನ್ನು ನಾವು 4 ಬುಕ್ಸ್ ಗಳನ್ನ ಸ್ಟೂಡೆಂಟ್ ಗಳಿಗೆ ಕಳಿಸ್ಕೊಡ್ತಾ ಇದೀವಿ. ಸೊ ಇದ್ರ ಜೊತೆಗೆ ನಾವು ನೋಡೋದಾದ್ರೆ ಕನ್ನಡ ಮೀಡಿಯಂದಲ್ಲಿ ಪುಸ್ತಕಗಳು ನೋಡ್ರಿ, mental ability, maths, static GK, general science ಇವೆಲ್ಲಾ ಪುಸ್ತಕ ಬೆಲೆ 1090 ಆಗ್ತದೆ. ನಾವು ವಿತ್ ಪೋಸ್ಟ್ ಆಫೀಸ್ ಮೂಲಕ ನೇರವಾಗಿ ನಿಮ್ಮ ಮನೆಗೆ ಕಳಿಸ್ತಾ ಇದೀವಿ. ಇಲ್ಲಿ ಯಾವುದೂ ಕೊರಿಯರ್ ಚಾರ್ಜ್ ಇಲ್ಲ. ಜಸ್ಟ್ ಡಿಸ್ಕೌಂಟ್ ರೇಟ್ ಅಲ್ಲಿ 850 ರುಪೀಸ್ಗೆ ನಿಮ್ಗೆ ಪೋಸ್ಟ್ ಆಫೀಸ್ ಮೂಲಕ ನಿಮ್ಗೆ ಕಳಿಸ್ತಾ ಇದೀವಿ. ನಿಮ್ ಮನೆಗೆ ಕೊರಿಯರ್ ಬರ್ತದೆ. ಸೊ ಯಾರಿಗೆ ಈ ಪುಸ್ತಕ ಬೇಕು, ಇಲ್ಲಿರುವಂತ ನಂಬರ್ 8618748199 ಇದೆ ನೋಡಿ, 8618748199. ಈ ನಂಬರ್ಗೆ 850 ರೂಪಾಯಿ ಫೋನ್ ಪೇ ಮಾಡಿ, 850 ರೂಪಾಯಿ ಫೋನ್ ಪೇ ಮಾಡಿ ಅದರ ಸ್ಕ್ರೀನ್ ಶಾಟ್ ಮತ್ತು ನಿಮ್ಮ ಅಡ್ರೆಸ್ ಅನ್ನ, ಅಡ್ರೆಸ್ ಏನ್ ಬರೀಬೇಕು, name, at post, taluk, district, pin code and mobile number ಇಷ್ಟು ಬರೆದು ಇದೇ ವಾಟ್ಸ್ಆಪ್ ನಂಬರ್ಗೆ ಕಳಿಸಿ. 3ರಿಂದ 4 ದಿನದಲ್ಲಿ ಬೈ ಪೋಸ್ಟ್ ಇಂದ ನೇರವಾಗಿ ನಿಮ್ಮ ಮನೆಗೆ ಪುಸ್ತಕ ತಲುಪ್ತವೆ. ಯಾವುದೇ ಕೊರಿಯರ್ ಚಾರ್ಜ್ ಇಲ್ಲ. ಟೋಟಲ್ ಎಲ್ಲಾ ಸೇರಿನೇ 850 ರೂಪಾಯಿ ಇರುತ್ತೆ. ಸರಿನಾ?
ಓಕೆ, ನೆಕ್ಸ್ಟ್ ನೋಡೋದಾದ್ರೆ ನಮ್ಮ creative study circle app ಇದೆ. ನೀವು ಪ್ಲೇ ಸ್ಟೋರ್ ಅಲ್ಲಿ ಹೋದ್ರೆ creative study circle ಅಂತ ಆಪ್ ಇದೆ. ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಆಪ್ ಡೌನ್ಲೋಡ್ ಮಾಡ್ಕೊಂಡಾಗ ಇಲ್ಲಿ ನಾವು ಲಾಂಚ್ ಮಾಡಿರ್ತಕ್ಕಂಥ ಕೋರ್ಸ್ಗಳಿದಾವೆ. ಯಾವುದು? ರೀಸನಿಂಗ್ ಕೋರ್ಸ್. ನೀವು ಆನ್ಲೈನ್ ಕೋರ್ಸ್ ಅನ್ನ ತಗೋಬೇಕು ಅಂತಂದ್ರೆ ನಮ್ಮ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಜಸ್ಟ್ ಇದು ₹599 ಇದೆ. ₹599 ರೀಸನಿಂಗ್ ಅನ್ನ CBT 1, CBT 2 ಮತ್ತು ಇತರ ಎಲ್ಲ ಎಕ್ಸಾಮ್ಗಳಿಗೆ ಯೂಸ್ಫುಲ್ ಆಗ್ತಕ್ಕಂಥ ಪ್ರತಿಯೊಂದು ಅಧ್ಯಾಯದ ಮೇಲೆ ವಿಡಿಯೋಸ್ ಗಳಿದಾವೆ. ಸೊ ವಿಡಿಯೋಸ್ ನೋಡಬಹುದು, ಅದ್ರ ಜೊತೆಗೆ PDF ಗಳನ್ನ ಹಾಕಿದೀವಿ. PDF download ಮಾಡ್ಕೊಂಡು ಸೆಲ್ಫ್ ಸ್ಟಡಿ ಮಾಡಬಹುದು. ಅದ್ರ ಜೊತೆಗೆ ಸ್ಟ್ಯಾಟಿಕ್ ಜಿಕೆ ಇದೆ. ಕನ್ನಡ ಮೀಡಿಯಂದಲ್ಲಿ ನಿಮ್ಗೆ ಯಾರು ಸ್ಟ್ಯಾಟಿಕ್ ಜಿಕೆ ಕೊಡ್ಲಿಕ್ಕಿಲ್ಲ. ಸೊ ಜಸ್ಟ್ ₹499ಗೆ ನಾವು ಸ್ಟ್ಯಾಟಿಕ್ ಜಿಕೆ ಕೊಟ್ಟಿದೀವಿ. ಸೊ ಇಲ್ಲೆಲ್ಲ ಬೇಸಿಕ್ ಇಂದ ಅಡ್ವಾನ್ಸ್ ವರೆಗೆ ಕಂಪ್ಲೀಟ್ ಆಗಿ ಪ್ರತಿ ಟಾಪಿಕ್ ಮೇಲೆ ಡಿಸ್ಕಷನ್ ಆಗಿರೋದ್ರಿಂದ ಈ ವಿಡಿಯೋ ಕೋರ್ಸ್ ಅನ್ನ, ಎರಡು ಕೋರ್ಸ್ ಗಳನ್ನ ಪರ್ಚೇಸ್ ಮಾಡ್ರಿ. ಜೊತೆಗೆ ಮ್ಯಾಥ್ಸ್ ಕೋರ್ಸ್ ಅನ್ನು ಶೀಘ್ರದಲ್ಲೇ ನಾವು ಲಾಂಚ್ ಮಾಡ್ತಾ ಇದೀವಿ. ಸೊ ಈ ಆಪ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮಗ್ ಬೇಕಾಗಿರುವಂತ ಕೋರ್ಸ್ ಅನ್ನ ಮೊದಲು ಚೆಕ್ ಮಾಡ್ರಿ, ಏನೇನ್ ಕಂಟೆಂಟ್ ಹಾಕಿದೀವಿ ಅಂತೇಳಿ. ಆಮೇಲೆ ನೀವೇನ್ ಪರ್ಚೇಸ್ ಮಾಡ್ತೀರಿ ಅದ್ರ ಮೇಲೆ ಇಲ್ಲಿ ಕೋರ್ಸ್ಗಳು ಬರ್ತಾವೆ. ನೀವು ಪರ್ಚೇಸ್ ಮಾಡಿ ನೀವೆಲ್ಲ ನೀವು ಇಲ್ಲಿ ಡೀಟೇಲ್ಸ್ ನೋಡ್ಬೋದು. ಇಲ್ಲಿ ಮೈ ಕೋರ್ಸ್ ಅಂತ ಬರುತ್ತೆ. ಈ ಮೈ ಕೋರ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೀವು ಯಾವ ಕೋರ್ಸ್ ಅನ್ನ ಪರ್ಚೇಸ್ ಮಾಡಿರಿ ಆ ಕೋರ್ಸ್ ಇರುತ್ತೆ. ನೀವು ಎನಿ ಟೈಮ್ ಎನಿವೇರ್ ಟೆಸ್ಟ್ ಅನ್ನ ಬಿಡಿಸಬಹುದು, ಎನಿವೇರ್ ನೀವು ಎನಿ ಟೈಮ್ ಅನ್ನ ವಿಡಿಯೋ ನೋಡಬಹುದು. ಜೊತೆಗೆ ಪ್ರತಿ ಟಾಪಿಕ್ ಮೇಲೆ ನಾವು ಕೊಟ್ಟಿರ್ತಕ್ಕಂಥ PDF ಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಅದಕ್ಕಾಗಿ ನೀವು ಕುಳಿತಲ್ಲಿಂದ ನಿಮ್ಮೂರಿಂದನೇ ನೀವು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ರೈಲ್ವೆ ಎಕ್ಸಾಮ್ ಅನ್ನ ಪ್ರಿಪೇರ್ ಮಾಡ್ಲಿಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಈ ಒಂದು ಬುಕ್ಸ್ಗಳು, 4 ಪುಸ್ತಕಗಳು, ಜೊತೆಗೆ ಯೂಟ್ಯೂಬ್ ನಮ್ದು ಆನ್ಲೈನ್ ಕೋರ್ಸ್ ಅನ್ನು ನೀವು ಪರ್ಚೇಸ್ ಮಾಡಬಹುದು. ಜೊತೆಗೆ ಡೈಲಿ ನಾವು ಕರೆಂಟ್ ಅಫೇರ್ಸ್ ಅನ್ನ ಹಾಕ್ತಾ ಇದೀವಿ. ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಟ್ಟಿದ್ದೀವಿ. ಆ ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸ್ಆಪ್ ಗ್ರೂಪ್ ಮೇಲೆ ನೀವು ಜಾಯ್ನ್ ಆಗೋದ್ರ ಮೂಲಕ ಡೈಲಿ ನಾವು ಫ್ರೀ ಆಗಿ ಕಳಿಸ್ತಾ ಇರ್ತಕ್ಕಂಥ ಕರೆಂಟ್ ಅಫೇರ್ಸ್ ಮತ್ತು GK, railway model question ಪೇಪರ್ಗಳು ಮತ್ತು ರೈಲ್ವೆ ಎಕ್ಸಾಮ್ಗಳ ಅಪ್ಡೇಟ್ ಮಾಹಿತಿಯನ್ನ ಡೈಲಿ ನಾವು ಅಪ್ಲೋಡ್ ಮಾಡ್ತಿರ್ತೀವಿ. ಅದರ ಬೆನಿಫಿಟ್ ಅನ್ನ ತಾವೆಲ್ಲ ತೆಗೆದುಕೊಳ್ಬಹುದು. ರೈಟ್ ರೀ, thank you.